ನಾನಿವತ್ತು ನಮ್ಮನೇಲಿ ಮಾಡುವಂತಹ ಆಲೂಗೆಡ್ಡೆ ಬೋಂಡ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸಂಜೆ ಟೈಮಲ್ಲಿ ಕಾಫಿ ಟೀ ಜೊತೆಗೆ ಅಥವಾ ಮಳೆ ಬರ್ತಿರಬೇಕಾದ್ರೆ ಈ ಥರ ಆಲೂಗೆಡ್ಡೆ ಬೋಂಡಾನ ಬಿಸಿ ಬಿಸಿ ಮಾಡ್ಕೊಂಡು ತಿಂತಿದ್ರೆ ಆಹಾ, ತುಂಬ ರುಚಿಕರವಾದ ಹಾಗೂ ಗರಿಗರಿಯಾದ ಆಲೂಗೆಡ್ಡೆ ಬೋಂಡ ಮಾಡೋದು ಹೇಗಂತೇಳಿ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನನ್ನ ಚಾನಲ್ ಇದೇ ಮೊದಲು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. ಇವಾಗ ರೆಸಿಪಿ ಮಾಡೋದು ಹೇಗಂತೇಳಿ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದು ಬಾಣಲಿನ ಬಿಸಿಗಿಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಿದ್ದೀನಿ. ಚಿಟಪಟ ಅಂದ ನಂತರ ಇದಕ್ಕೆ ಒಂದು ನಾಲ್ಕರಿಂದ ಐದು ಗೋಡಂಬಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ಹಸಿಮೆಣ್ಸಿಕಾಯಿ ಪೇಸ್ಟ್ ಸಹ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೀಡಿಯಮ್ ಸೈಜ್ ನಾಲ್ಕು ಈರುಳ್ಳಿನ ಇವಾಗ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಅರಿಶಿಣದ ಪುಡಿ, ಒಂದು ಅರ್ಧ ಸ್ಪೂನ್ನಷ್ಟು ಹಿಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗು ಎಲ್ಲ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ನಂಥ ಸಮಸ್ಯೆ ಕಮ್ಮಿ ಇರುತ್ತೆ. ನೀವಿಲ್ಲಿ ಬೇಕಂದರೆ ಹಸಿ ಶುಂಠಿನೂ ಸಹ ತುರಿದು ಹಾಕ್ಕೊಳ್ಬೋದು, ಹಿಂಗೇನಾದರೂ ಬೇಡ ಅನ್ನೋದಾದರೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮತ್ತೆ ಒಂದು ಎರಡು ನಿಮಿಷ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇವಾಗ ಎಣ್ಣೆ ಬಿಟ್ಟಿದೆ. ಇವಾಗ ಇದಕ್ಕೆ ಬೋಂಡಕ್ಕೆ ಬೇಕಾದಷ್ಟು ರುಚಿನ ಒಟ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈರುಳ್ಳಿ ಮತ್ತು ಆಲೂಗೆಡ್ಡೆಗೆ ಸೇರಿ ಆಲೂಗೆಡ್ಡೆ ಬೇಯಬೇಕಾದ್ರೆ ನಾನು ಯಾವುದೇ ರೀತಿ ರುಚಿನ ಹಾಕ್ಕೊಂಡಿಲ್ಲ, ಸೊ ಹಾಗಾಗಿ ಒಟ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಾಗಿದೆ. ನಾನಿಲ್ಲಿ ಆಲೂಗೆಡ್ಡೆನ ಮೂರರಿಂದ ನಾಲ್ಕು ವಿಸಿಲ್ ಚೆನ್ನಾಗಿ ಕೂಗಿಸಿ ಅದನ್ನು ಫುಲ್ಲು ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಆಲೂಗೆಡ್ಡೆನ ತಗೋಬೇಕಾದ್ರೆ ಆದಷ್ಟು ಹಸಿರು ಆಲೂಗೆಡ್ಡೆಗಳನ್ನ ಅವಾಯ್ಡ್ ಮಾಡಿ. ಕೆಲವೊಂದು ಆಲೂಗೆಡ್ಡೆಯಲ್ಲಿ ಹಸಿರು ಹಸಿರಾಗಿ ಇರುತ್ತೆ, ಆ ಥರ ಆಲೂಗೆಡ್ಡೆನ ನಾವು ಯೂಸ್ ಮಾಡೋದ್ರಿಂದ ಆಲೂಗೆಡ್ಡೆ ಬೇಯಲ್ಲ, ಸೊ ಗಂಟು ಗಂಟಾಗಿ ಸಿಗುತ್ತೆ. ಆಲೂಗೆಡ್ಡೆ ಬೋಂಡದಲ್ಲೂ ಅದು ಸ್ಮ್ಯಾಶ್ ಆಗಲ್ಲ. ಸೊ ಹಾಗಾಗಿ ಇವಾಗಿಲ್ಲಿ ನಾನು ಚೆನ್ನಾಗಿ ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದು ಮತ್ತೆ ಇದನ್ನು ಈರುಳ್ಳಿ ಜೊತೆ ಕಂಪ್ಲೀಟ್ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈಗ ಫುಲ್ ರೆಡಿಯಾಗಿದೆ ಪೇಸ್ಟ್ ರೀತಿ. ಅದಕ್ಕೆ ಆಲೂಗೆಡ್ಡೆ ಮಿಕ್ಸ್ ಆಗಬೇಕು. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಂದು ಒಂದು ಸ್ಪೂನ್ನಷ್ಟು ನಿಂಬೆ ರಸನ ಹಾಕ್ಕೊಂಡು ಸ್ಟವ್ನ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಆಲೂಗೆಡ್ಡೆಯಲ್ಲಿ ಕಂಪ್ಲೀಟ್ ಆಯಿಲ್ ಬಿಟ್ಟಿದೆ. ಈ ರೀತಿ ಹದದಲ್ಲಿ ಆಲೂಗೆಡ್ಡೆ ಬೋಂಡಾಗೆ ಆಲೂಗೆಡ್ಡೆ ಪೇಸ್ಟ್ ರೆಡಿ ಆಗಬೇಕು. ಇವಾಗ ಇದನ್ನು ತಣ್ಣಗಾಗೋಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ತೆಗೆದಿಟ್ಬಿಡೋಣ. ಇದಕ್ಕೆ ಬೇಕಾದಂಥ ಕೋಟಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ ಪುಡಿ. ಮತ್ತು ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಓಂಕಾಳು ಅಥವಾ ಅಜ್ವೈನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಇಂಗು, ಸ್ವಲ್ಪ ಅಂದರೆ ಪಿಂಚ್ ಸೋಡಾನ ಸೇರಿಸ್ಕೊಳ್ತಿದ್ದೀನಿ. ಸೋಡಾ ನಿಮಗೆ ಬೇಕಂದರೆ ಆಪ್ಷನ್ ಅಥವಾ ಸ್ಕಿಪ್ ಸಹ ಮಾಡ್ಬೋದು. ಬಿಸಿ ಎಣ್ಣೆನ ಕಾಯಿಸಿನೂ ಸಹ ಒಂದು ಎರಡು ಸ್ಪೂನ್ನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದು ಆಲೂಗೆಡ್ಡೆಗೆ ಒಂದು ಒಳ್ಳೆ ರೀತಿ ಕೋಟಿಂಗ್ ಆಗೋ ಅದಕ್ಕೆ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ ಕಡಲೆ ಹಿಟ್ಟನ್ನು. ಈ ರೀತಿ ನಾವು ಅಲ್ಲಿ ಕಡಲೆ ಹಿಟ್ಟಿನ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ ನಂತರ ನೋಡಿ ಈ ಹದದಲ್ಲೇ ರೆಡಿ ಆಗಬೇಕು. ಏನು ಆಲೂಗೆಡ್ಡೆನ ಬೇಯಿಸ್ಕೊಂಡಿರ್ತೀವಿ, ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೋಬೇಕು. ನಿಮಗೆ ಬೇಕಾದ ಸೈಜಲ್ಲಿ ಆಲೂಗೆಡ್ಡೆ ಉಂಡೆ ಮಾಡ್ಕೊಳ್ಬೋದು. ಈ ಥರ ರೆಡಿ ಮಾಡಿಕೊಂಡು ಏನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡಿರ್ತೀವಿ, ಈಗಾಗಲೇ ರೆಡಿ ಮಾಡ್ಕೊಂಡಿರುವಂಥ ಕಡಲೆ ಹಿಟ್ಟು ಕೋಟಿಂಗ್ನಲ್ಲಿ ಹತ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದನ್ನು ಕಾದಿರುವಂತಹ ಎಣ್ಣೆಗೆ ಹಾಕಬೇಕಾಗತ್ತೆ. ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆನ ಹಾಕಿ, ಎಣ್ಣೆ ಕಾದಿದೆಯಾ ಅಂತೇಳಿ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಚೆಕ್ ಮಾಡಿಕೊಂಡು ಇವಾಗ ಇದನ್ನು ಹಾಕ್ತಿದ್ದೀನಿ. ಈ ಥರ ಒಂದೊಂದಾಗಿ ಆಲೂ ಬೋಂಡನ ಹಾಕ್ತಾ ಬರಬೇಕಾಗತ್ತೆ ನಾವು. ಅಂದರೆ ಇಲ್ಲಿ ನಾವು ಒಂದು ಒಂದೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಬೇಕಾಗತ್ತೆ, ಇಲ್ಲ ಒಂದಕ್ಕೊಂದು ಅನ್ ತುಂಬ ಅಂಟ್ಕೊಬಿಡುತ್ತೆ. ಹಾಗಾಗಿ ಇವಾಗ ನೋಡಿ ಈ ರೀತಿ ಅಂಟಿದಾಗ ನಿಧಾನಕ್ಕೆ ಸ್ಪೂನ್ನ ಸಹಾಯದಿಂದ ಬಿಡಿಸ್ಕೋಬೇಕಾಗತ್ತೆ. ಈ ರೀತಿ ರುಚಿಕರವಾದ ಆಲೂಗೆಡ್ಡೆ ಬೋಂಡವನ್ನು ನೀವು ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹೇಗಿತ್ತಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ಈ ಥರ ಮತ್ತಷ್ಟು ರುಚಿಕರವಾದ ಆರೋಗ್ಯಕರವಾದ ಅಡುಗೆಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ, ಚೆಕ್ ಮಾಡಿ.
ಇವಾಗಿಲ್ಲಿ ಆಲೂಗೆಡ್ಡೆ ಬೋಂಡ ರೆಡಿಯಾಗಿದೆ ನೋಡಿ. ನಾವು ಬೋಂಡನ ಹೊರಗಡೆ ತೆಗೆದಾಗ ಸೊ ಎಣ್ಣೆ ಕಂಪ್ಲೀಟ್ ಡ್ರೈ ಆಗ್ತಿರಬೇಕು. ಎಣ್ಣೆ ಆ ಬೋಂಡದಲ್ಲೇ ನಿಲ್ಲೋಕೆ ಹೋಗಬಾರ್ದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಎಣ್ಣೆ ಯಾವ ಥರ ಡ್ರೈ ಆಗ್ತಿದೆ ಅಂತೇಳಿ. ಸೊ ಇವಾಗ ಆಲೂಗೆಡ್ಡೆ ಬೋಂಡ ಕುಕ್ ಆಗಿದೆ ಅಂತೇಳಿ ತೆಕ್ಕೊಬಿಡೋಣ. ಎಣ್ಣೆಯಿಂದ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಿದ್ದೀನಿ ನೋಡಿ. ಈ ಥರ ರುಚಿಕರವಾದ ಆಲೂಗೆಡ್ಡೆ ಬೋಂಡ ಎಲ್ಲರಿಗೂ ಇಷ್ಟ ಆಗುವಂತಹ ತುಂಬ ಮೃದುವಾದ ಹಾಗೂ ಗರಿಗರಿಯಾದ ಆಲೂಗೆಡ್ಡೆ ಬೋಂಡ ರೆಡಿಯಾಗಿದೆ. ನೀವು ಒಮ್ಮೆ ನಿಮ್ಮನೇಲಿ ಈ ಥರ ಆಲೂಗೆಡ್ಡೆ ಬೋಂಡ ಮಾಡಿದ್ರೆ ಮತ್ತೆ ಮತ್ತೆ ಕೇಳಿ ಕೇಳಿ ಮಾಡಿಸ್ಕೊಳ್ಳೋ ಆಲೂಗೆಡ್ಡೆ ಬೋಂಡ ಇದಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. Thank you so much.